ನಮಸ್ಕಾರ ಎಲ್ಲರಿಗೂ. ಅಕ್ಷರ ಮತ್ತು ಪದದ ವ್ಯತ್ಯಾಸ ಇಂಗ್ಲೀಷ್ನಲ್ಲಿ ತಿಳಿಯೋಣ. ಅಕ್ಷರ ಅಂದರೆ ಲೆಟರ್, ಪದ ಅಂದರೆ ವರ್ಡ್. ಎರಡು ಅಕ್ಷರ ಅಥವಾ ಹೆಚ್ಚು ಅಕ್ಷರಗಳು ಸೇರಿ ಆಗುವ ಅರ್ಥಭರಿತ ಸಮೂಹವೇ ಪದ. ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್, ಈ ಉ ಒಂದು ಅಕ್ಷರ, ರು ಒಂದು ಅಕ್ಷರ, ಎರಡೂ ಸೇರಿ, ಈ ಎರಡೂ ಲೆಟರ್ ಉ ಮತ್ತು ರು ಎರಡೂ ಲೆಟರ್ ಸೇರಿ ಏನಾಗಿದೆ? ಊರು ಅನ್ನೋ ಒಂದು ಅರ್ಥಭರಿತ ಮೀನಿಂಗ್ಫುಲ್ ವರ್ಡ್ ಆಗಿದೆ. ಅರ್ಥಭರಿತ ಸಮೂಹ, ಸಮೂಹ ಅಂದರೆ group. Meaningful group of letters equals to word. Meaningful group of letters equals to word. It might be ಎರಡು ಅಕ್ಷರಗಳು ಸೇರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಅಕ್ಷರಗಳು ಸೇರ್ಬೋದು. ಒಂದು ಅರ್ಥಭರಿತ ಸಮೂಹ ಆಗಿರುತ್ತೆ, ಒಂದು ಅರ್ಥಭರಿತ ಮೀನಿಂಗ್ಫುಲ್ ಗ್ರೂಪ್ ಆಗಿದ್ದರೆ ಅದನ್ನು ವರ್ಡ್ ಅಂತ ಕರೀತಾರೆ. ಅಕ್ಷರ ಅಂದರೆ ಲೆಟರ್, ಪದ ಅಂದರೆ ವರ್ಡ್. ಈ ಕೆಳಗಿನವುಗಳಲ್ಲಿ ಪದವನ್ನು ಗುರುತಿಸಿ. ಆ ಒಂದು ಲೆಟರ್ ಆಗಿರುತ್ತೆ, ಆ ಇದೊಂದು ಲೆಟರ್, ಈ ಇದು ಲೆಟರ್, ಊರು ಇದು ಪದವಾಗುತ್ತೆ, ಊರು ಇದು ಪದವಾಗುತ್ತೆ. ಪದ ಅಂದರೆ ವರ್ಡ್, ಅಕ್ಷರ ಅಂದರೆ ಲೆಟರ್. ಧನ್ಯವಾದಗಳು.